ಸರ್ ನಮಸ್ತೆ.
ನಮಸ್ತೆ
ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನಾವು Pandavapura Kennalu Prakash ಅಂತ.
ಹಾಂ ಸರ್, ನೀವು ಎತ್ಗಳು ಕಟ್ಟಿದ್ದೀರಾ ಸರ್, ಎತ್ಗಳ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಏನಿಲ್ಲ ಸರ್, ಇವತ್ತೆಲ್ಲರೂ ಕಟ್ತಾರೆ, ನಾವು ಕಟ್ಕೊಬತ್ತಾ ಇದ್ದೀವಿ.
ಹಾಂ
ಆಲೇ ಇನ್ನೇನು ನಮಗೂ ಒಂದು 25-30 ವರ್ಷದಿಂದ ದನ ಕಟ್ತಾನೆ ಬರ್ತಾನೆ ಇವಿ.
ಹಾಂ
ನಾವು ಜಾತ್ರೆ ಮಾಡೋಕ್ಕೆ ಶುರು ಮಾಡಿ ಆಲೇ ಇನ್ನೇನು 19 ವರ್ಷ ಆಯಿತು.
19 ವರ್ಷದಿಂದ ಮಾಡ್ತಾಯಿದ್ದೀರಾ. ಹಾಂ ಹಾಂ
ನಮ್ಮ ಬೇಬಿ ಬೆಟ್ಟ ಜಾತ್ರೆ ಮಾಡೋಕ್ಕೆ ಶುರು ಮಾಡಿ 2008
ಹಾಂ
ನಾವು ಜಾತ್ರೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಇದುವರೆಗೆ ಮೊದಲನೇ ಜಾತ್ರೆ ಇದುವರೆಗೂ ಮಾಡ್ತಾನೇ ಇದ್ದೀವಿ.
ಫಸ್ಟ್ ಜಾತ್ರೆ ಮಾಡಿದ್ದು. ಹಾಂ ಹ್ಞೂ
ಎಲ್ಲ ಜಾತ್ರೆಯಲ್ಲೂ ಕೆಲವೊಂದು ಸತಿ ಪ್ರೈಸ್ ಆಗೈತೆ, ಕೆಲವೊಂದು ಸತಿ ಆಗಿಲ್ಲ.
ಹಾಂ
ಈಗ ಮಾತ್ರ ಈ ಎತ್ತು ಬಂದು ನಮಗೆ 2 ವರ್ಷ ಆಯಿತು.
ಹಾಂ
2 ವರ್ಷದಿಂದನೂ ಈಗ ನಮಗೆ ಪ್ರೈಸ್ ಆಯ್ತಾನೆ ಐತೆ. ಈಗ ಕಳೆದ ಬಾರಿ 4 ಜಾತ್ರೆಗೆ ಹಾಕಿದ್ದೋ, 4 ಜಾತ್ರೆಯಲ್ಲೂ ಆಯಿತು. ಮತ್ತು 2024ರಲ್ಲೂ ಹಾಕಿದ್ದೋ, ಆವಾಗಲೂ ಬೇಬಿಲಾಗಲಿಲ್ಲ. ಶಿಹಳ್ಳಿ ಮತ್ತು ಸಾತ್ನೂರು ಬೆಟ್ಟದಲ್ಲಾಯಿತು.
ಹಾಂ ಹಾಂ
2 ಬಾರಿನೂ ಆಗೈತೆ ಪ್ರೈಸು ನಮಗೆ.
ಚಾಂಪಿಯನ್ನು.
ಹಾಂ, ಚಾಂಪಿಯನ್ ಆಯಿತು ಹೋದ.
ಹಾಂ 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 ಸರ್, ಅಲ್ಲಿ ಕಡೆ ಆಗಿದ್ದಾವ ಇಲ್ಲ?
ಹಾಂ, ಕಡೆಯಲ್ಲೂ ಸರ್
ಕಡೆ. ಸರ್, ನೀವೇ ಕೂಟ ಮಾಡಿದ್ದೆ ತೊಗೊಂಬಂದಿದ್ದ ಸರ್?
ನಾವೇ ಕೂಟ ಮಾಡೋದು.
ನೀವೇ ಜೊತೆ ಕೂಟ ಮಾಡಿದ್ದು.
ಹಾಂ,
ಹಾಂ ಸರ್, ಎಷ್ಟು ವರ್ಷ ಆಯಿತು ಕೂಟ ಮಾಡಿ ನೀವು ಇವನ್ನ?
ನಾ ಈ ಎತ್ತಂದು 10 ತಿಂಗಳಾಯಿತು.
10 ತಿಂಗಳು. ಹಾಂ ಹಾಂ ಹಾಂ
ಇದು ಬಂದು 2 ವರ್ಷದ ಮೇಲೆ 3 ತಿಂಗಳು. ಇದಾಗಲೇ ಇದು 3ನೇ ಎತ್ತು ನಾವು ಹಾಕಿರೋದು.
ಹಾಂ ಹಾಂ ಕೂಟ ಚೇಂಜ್ ಆಗಿದೆ.
ಹಾಂ,
ಹಾಂ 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 ಅಂದರೆ ಸರ್, ಇದು ಯಾವಾಗ ತೊಗೊಂಡ್ರಿ ಎಡಗಡೆ ಇತ್ತು?
ಇದು ತಗೊಂಡು 2024
24. ಅವಾಗೆಲ್ಲ ಆಗಿತ್ತಾ? ಎಷ್ಟಲ್ಲಿ ಇತ್ತು?
ಆರಲ್ಲು ನಾವು ತಗೊಂಡಾಗ.
ಆರಲ್ಲು. ಹಾಂ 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 ಸರ್, ಹೆಂಗೆ ಕೂಟ ಮಾಡೋದ್ರಲ್ಲಿ ನಿಮ್ಮ ಅನುಭವದ ಪ್ರಕಾರ ಹೇಳಿ ಸರ್. ಅಂದರೆ ನಾಲ್ಕಲ್ಲು ಆರಲ್ಲಿ ಆದಮೇಲೆ ಕೂಟ ಮಾಡಿದ್ರೆ ಜಾಸ್ತಿ ಜನ ಇರ್ತವ, ಅಂದರೆ ಜೊತೆ ಚೆನ್ನಾಗಿ ಸೇರ್ಕೊತಾವ ಇಲ್ಲ ಹಾಲಲ್ಲೂ ಕರುಗಳು ಮಾಡೋದು
ನಾಲ್ಕಲ್ಲು ಆರಲ್ಲು ಹಿಂಗಿಂತನೂ ಕಡೆ ಬಿದ್ದ ಮೇಲೆ ಕೂಟ ಮಾಡಿದ್ರೇ ಎತ್ತು ಬೆಲೆ ಸಿಗ್ತದೆ.
ಆಮೇಲೆ? ಹಾಂ ಹಾಂ ಹಾಂ
ನಾಲ್ಕಲ್ಲು ಆರಲ್ಲಲ್ಲಿ ಒಂದು ಎತ್ತು ಏರುಪೇರು ಅದೇ ಆಯ್ತವೆ.
ಹಾಂ ಹಾಂ ಹಾಂ
ಕಡೆ ಬಿದ್ದ ಮೇಲೆ ಮಾಡಿದ್ರೇ ಕೂಟ ಒಂಚೂರು ಇರೋಷ್ಟಕ್ಕೆ ಒಂದು ಸ್ವಲ್ಪ ದಿವಸನಾರು ಒಂದು 4 ವರ್ಷ 5 ವರ್ಷ ಮೆರೆದೇ ಮೆರಿತವೆ.
ಕ್ವಾಲಿಟಿ. ಹಾಂ ಇರ್ತವೆ. ಹಾಂ ಹಾಂ ಈ ಹಾಲಲ್ಲಿ ಮಾಡಿದ್ರೆ ಎತ್ತು ಬೆರೆಯಲ್ಲ, ಒಂದೊಂದು ಚೇಂಜ್ ಆಗಿಬಿಡ್ತವೆ.
ಹಾಲಲ್ಲಿ ಮಾಡಿದ್ರೆ ಏನು ಒಂದು ವರ್ಷ,
ಹಾಂ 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 ಹಾಂ
ನೆಕ್ಸ್ಟ್ ವರ್ಷಕ್ಕೆ ಎರಡರಲ್ಲಿ ಬತ್ತಿದಂಗೆ ತಿರ್ಗಾ ಬೇರೆ ಇನ್ನೊಂದು ಯಾವ್ದಾದ್ರು ಒಂದು ನೋಡ್ಬೇಕು.
ನೋಡಬೇಕು. ಹಾಂ ಹಾಂ
ನಾಲ್ಕಲ್ಲಲ್ಲಿ ಮಾಡಿದ್ರು ಅಷ್ಟೇ, ಒಟ್ನಲ್ಲಿ ಕಡೆ ಎತ್ತು ಒಂಚೂರು ಶಾಶ್ವತವಾಗಿ ಉಳ್ಕೊತವೆ
ಉಳ್ಕೊಂತೀವಿ. ಹೌದು ಸರ್, ಇವು ನಿಮ್ಗೆ ಎಷ್ಟನೇ ಎತ್ತುಗಳಿರ್ಬೋದು? ಎಷ್ಟು ಜೊತೆ ತಂದು ಮಾರಿದ್ದೀರಾ?
ಸರ್. ಅವೇನು ಲೆಕ್ಕಕ್ಕಿಲ್ಲ ಸರ್, ನಾವು ಯಾವತ್ತೂ ಲೆಕ್ಕ ಹಾಕೊಂಡಿಲ್ಲ.
ಹಾಂ ಹಾಂ
ಯಾಕೆಂದರೆ ಈಗ ಒಂಚೂರು ಕಮ್ಮಿ ನಾವು ಮಾರಾಟ.
ಹಾಂ ಹಾಂ ಹಾಂ
ಹಿಂದೆ ನಾವು ವರ್ಷಕ್ಕೆ 15ರಿಂದ 20 ಜೊತೆ ಎತ್ತು ಮಾರಾಟನೇ ಮಾಡಿಬಿಡವು.
ಹಾಂ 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 ಅಂದರೆ ಚೇಂಜ್ ಮಾಡ್ತಾಯಿದ್ರ?
ನಮ್ಮ ತಂದೆ ಕಾಲದಲ್ಲಂತೂ ಬೇಜಾನು ಮಾರವು.
ಹಾಂ
ನಮ್ಮ ಇದಕ್ಕೆ ಬಂದು ಈಗಾಗಲೇ ನಾವೇ 30-32 ವರ್ಷ ಆಗೋಯ್ತು ನಾವು ದನ ಕರ ತೆಗ್ದು ಮಾರಿ ಕೊಡೋಕ್ಕೆ ಮಾಡಿ.
ಹ್ಞೂ ಹ್ಞೂ
ನಾವೇ ವರ್ಷಕ್ಕೆ ಒಂದು 15 ಜೊತೆ ಎತ್ತು ಮಾರವು.
ಹಾಂ
ಸಣ್ಣ ಪುಟ್ಟ ಎತ್ತ. ಈಗ ನಾವು ಜಾತ್ರೆ ಸೊಕ್ಕಿ ಅಂತ ಹೆಂಗೆ ಇಳಿದ್ವೋ ಅದರಿಂದ ಈಚೆಗೆ ಒಂದು ಸ್ವಲ್ಪ ಕಮ್ಮಿ.
ತುಂಬ ಅನುಭವ. ಹಾಂ. ಹ್ಞೂ ಹ್ಞೂ ಹ್ಞೂ.
ಅಂದರೆ ಒಳ್ಳೆ ತಗೋತೀವಿ, ಇರಲಿ ಬಿಡು, ಬೆಲೆ ಬಂದರೆ ಮಾರೋದು, ಇಲ್ಲ ಅಂದರೆ ಇರಲಿ ಇನ್ನೊಂದು ವರ್ಷ ಸಾಕಿದ್ರಾಯ್ತು ಅನ್ನೋ ಒಂದು ಇದು ಅಷ್ಟೆ.
ಹಾಂ ಹಾಂ.
ಆಯ್ತು
ಸರ್, ಇವು ಏನು ಬೆಲೆ ಆಗಿದ್ದೇವೆ ಅಂತ ತಿಳ್ಕೊಬೋದಾ?
ಸರ್, ನಮಗೆ ಇವು 5.5 ಲಕ್ಷ ಬಿದ್ದಿವೆ.
ಹಾಂ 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 ಹಾಂ. ವ್ಯಾಪಾರಕ್ಕೆ ನೀವೆಲ್ಲೂ ಯಾವ ಜಾತ್ರೆಲ್ಲೂ ಏನೂ ಇಟ್ಟಿಲ್ಲ, ಶೋಕಿ ಮಾಡಿದ್ದೀರ ಅಷ್ಟೇ.
ಇಲ್ಲ ಕೇಳಿದ್ರು ಕಳೆದ ಬಾರಿ 700 ಚಾಂಪಿಯನ್ ಆದೋ, ಚಾಂಪಿಯನಾಗಿ ಮುಗಿಸ್ಕೊ ಬಂದ್ಮೇಲೆ ಕೇಳಿದ್ರು ಎತ್ತ 6.5 ಲಕ್ಷಕ್ಕೆ ಕೊಟ್ಟಿಲ್ಲ.
ಹಾಂ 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 ಹಾಂ
ಈಗ ತಿರ್ಗಾ ಮತ್ತೆ ಕೇಳ್ತಾವ್ರೆ, ಸರಿಯಾಗಿ ಬೆಲೆಗೆ ಬಂದಿಲ್ಲ, ಕೊಟ್ಟಿಲ್ಲ.
ಹಾಂ. ಕೊಟ್ಟಿಲ್ಲ. ನೀವು ಈ ಸಲ ಜಾತ್ರೆ ಮಾಡಬೇಕು, ಚಾಂಪಿಯನ್ ಮಾಡಬೇಕು ಅಂತ ಆಸೆ ಇದ್ದೀರಾ? ಹಾಂ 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 ಹಾಂ.
ಉಳ್ಕೊಂಡ್ರೆ ಈ ಸತಿನೂ ಜಾತ್ರೆ ಮಾಡ್ತೀವಿ. ಏಯ್
ಸರ್, ಎತ್ತುಗಳು ಸೆಲೆಕ್ಟ್ ಮಾಡಬೇಕಾದ್ರೆ ನೀವು ಸರ್ ಯಾವ ಎತ್ತು ಇದು ಒಳ್ಳೆ ಎತ್ತಾಗುತ್ತೆ ಕುಟ್ಟಕ್ಕೆ ಅಂತ ನೋಡಿ ತೊಗೊತೀರಾ, ಸೆಲೆಕ್ಟ್ ಮಾಡ್ತೀರಾ ಕರುನಲ್ಲಿ ತೊಗೊಬೇಕಾದ್ರೆ? ಹಾಂ ಹಾಂ.
ಸರ್ ಜಾತಿ ಅದು ಸ್ವಲ್ಪ ನಮ್ಮ ತಂದೆಯರು ನಮ್ಮ ತಾತಿರೆಲ್ಲ ಮಾಡಿ ಕಸುಬು ಕಲ್ಸಿರೋದೇ ಇವತ್ತು ನಾವು ಕಸುಬು ಅಷ್ಟೇ.
ಹೌದು.
ಹಿಂದೆ ಯಾರು ಮಾಡಾರೆ ಕಸುಬು ಅದೇ ಕಸುಬು. ಇವತ್ತು ಎಲ್ಲರೂ ಹೇಳ್ಬಿಡ್ಬೋದು, ಅಲ್ಲೆಲ್ಲೋ ಕುಂತ್ಕೊಂಡು ಆ ಎತ್ತು ತೆಗೆದ್ಬಿಟ್ರೆ ಅದು ಕೂಟ ಆಗೋಯ್ತದೆ, ಈ ಎತ್ತು ತೆಗೆದ್ಬಿಟ್ರೆ ಕೂಟ ಆಗುತ್ತದೆ, ಅದೆಲ್ಲ ಸುಳ್ಳು. ಊಟ ಮಾಡಬೇಕಾದ್ರೆ ಒಂದು ಸ್ವಲ್ಪ ರಕ್ತಗತವಾಗಿ ಬರಬೇಕು, ಒಳಗೆ ತಂದೆ ತಾತಿರ ಕಾಲದಿಂದ ಹುಟ್ಟು ಬಂದಿರಬೇಕು.
ಹಾಂ. ಹೌದು
ಆವಾಗ ಕೂಟ ಮಾಡೋಕ್ಕೆ ಒಂದು ಸ್ಥಾನ ಇರ್ತದೆ.
ಹೌದು.
ಸುಮ್ಮನೆ ಯಾರೋ ಹೇಳ್ತಾರೆ ತಂದು ಕೂಟ ಮಾಡಿಬಿಡ್ಬೇಕು, ಅದು ಹಂಗಾಗ್ಬಿಡ್ತದೆ ಹಿಂಗಾಗ್ಬಿಡ್ತದೆ, ಅದೆಲ್ಲ ಸುಳ್ಳು ಸರ್ ಅದು.
ಹಾಂ ಸರ್, ಮೇಂಟೆನೆನ್ಸ್ ಏನೇನು ಮಾಡ್ತೀರಾ, ಏನೇನು ಕೊಡ್ತಾ ಇದ್ದೀರಾ ಮೇವು ತಿಂಡಿ?
ಸರ್ ಮೇಂಟೆನೆನ್ಸು ನಾವು ಈಗ ಎಲ್ಲ ಕಾಳು ಕಡ್ಡಿ ಐಟಮೇ ಬೇಯಿಸಿ ತಿನ್ನಿಸಿ ಬೇಯಿಸಿ ಕೊಡ್ತಾ ಇರೋದು
ಸರ್, ತಿಂಡಿಗಳನ್ನ ಎತ್ತುಗಳು ತುಂಬ ಚೆನ್ನಾಗಿ ಸಾಕಿದ್ದೀರಾ ಸರ್, ಹೆಂಗೆ ಅದನ್ನು ತಿಂಡಿ ಕೊಡಬೇಕು ಹೊಸಬ್ರಿಗೆ, ಇವಾಗ ಸಾಕೋದಾಗಲಿ ಹುಲ್ಲು ಮೇಂಟೆನೆನ್ಸ್ ಆಗಲಿ ಯಾವ ಥರ ಮಾಡಬೇಕು ಅಂತ ಸ್ವಲ್ಪ ನೀವು ಈ ಮೂಲಕ ಒಂದು ಮಾಹಿತಿ ಕೊಡಿ.
ಸರ್. ಕೆಲವೊಂದು ಜನ ಹೇಳ್ತಾರೆ, ಕೆಲವು ಥರ ಹೇಳ್ತಾರೆ, ಅವ್ರವ್ರ ಅನಿಸಿಕೆ ಪ್ರಕಾರ ಸಾಕ್ಬೋದು.
ಹಾಂ ಹಾಂ
ಈಗ ನಮ್ಮ ಇದರಲ್ಲಿ ಎತ್ತಿಗೆ ತಿಂಡಿ ಕೊಡ್ಬೇಕಾದ್ರೆ ಒಂದು ಟೈಮ್ ಕೊಡೋದನ್ನ ಎರಡು ಟೈಮ್ ಕೊಟ್ಟಾಗ ಅವಿದ್ದವೇ ತಿಂತವೆ.
ಹಾಂ ಹಾಂ ಹಾಂ.
ಈ ಜಾಸ್ತಿ ಮಾಡಿದಾಗ ತಿಂಡಿ ಬಿಡೋದು, ಅಜೀರ್ಣ ಆಗೋದು.
ಮಂದ ಆಗಿತ್ತು. ಹಾಂ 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 ಹಾಂ.
ಅವಾಗ ಏನು ಮಾಡ್ತವೆ, ಅಜೀರ್ಣ ಆದಾಗ ಎತ್ತು ಆರೋಗ್ಯ ಕೆಡ್ತವೆ.
ಹೌದು.
ಆರೋಗ್ಯ ಕೆಡ್ತಾಗ ಮೆಡಿಸನ್ ಜಾಸ್ತಿ ಮಾಡಿಸಿದಾಗ ಎತ್ತು ಅವೇ ಒಂಥರ ರೂಪ ಆಯ್ತವೆ.
ಹಾಂ ಹಾಂ ಹಾಂ.
ಯಾವಾಗಲೂ ಚೆನ್ನಾಗಿರ್ಬೇಕು ಅಂದಾಗ ಅಜೀರ್ಣ ಆಗ್ದಂಗೆ ನೋಡ್ಕೋಬೇಕು.
ಹೌದು.
ಅಜೀರ್ಣ ಆಗ್ದಂಗೆ ಇಂಗ್ಲೀಷ್ ಮೆಡಿಸನ್ ಅವೇ, ಇಂಗ್ಲೀಷ್ ಮೆಡಿಸನ್ಗಿಂತನೂ ಕೈ ಮೆಡಿಸನ್ನೇ ಮಾಡಬೇಕು
ಹಾಂ ಹಾಂ ಹಾಂ. ಹೌದು ಸರ್. ಇವಾಗ ತಿಂಡಿಗಳು ಜಾಸ್ತಿ ಮಂದ ಮಾಡಬಾರ್ದು, ಎರಡು ಟೈಮ್ ಕೊಡಬೇಕು ಅಂತ ಹೇಳಿದ್ರಿ ಸರ್. ನೀವು ಏನೇನು ತಿಂಡಿಗಳು ಕೊಡ್ತಾ ಇದ್ದೀರಾ ಅದನ್ನು ಸ್ವಲ್ಪ ಹೇಳ್ಕೊಡಿ.
ಸರ್. ಈಗ ನಾವು ಕಾಳು ಕಡ್ಡಿ ಐಟಮ್ ಎಲ್ಲ ಒಡ್ಸಾಕ್ತಾ ಇರೋದು, ಹೆಸ್ರು ಕಾಳು, ಉದ್ದಿನ ಕಾಳು, ಕಡಲೆಕಾಳು,
ಕಾಳುಗಳು ಅಂದರೆ ಸರ್ ಯಾವ್ಯಾವ ಥರ ಕಾಳುಗಳು ಕೊಡ್ಬೋದು? ಹಾಂ
ಮೆಂತ್ಯ, ಅಳ್ಜೋಳ, ಹುಳ್ಳಿ, ಗೋಧುವೆ
ಯಾವ ಥರ ಕಾಳುಗಳು ಕೊಟ್ರು ಎತ್ತುಗಳಿಗೆ?
ಈ ರೀತಿ. ಅಂದರೆ ಅದರಲ್ಲೂ ಈಗ ಅವರೆಕಾಳು ಹಾಕಂಗಿಲ್ಲ, ತಣ್ಣಿ ಕಾಳು ಹಾಕಂಗಿಲ್ಲ, ಅವೆಲ್ಲ ಶೀತದ ಪದಾರ್ಥ.
ಹಾಂ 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 ಹಾಂ.
ಇನ್ನು ತೊಗರಿ ಹಾಕೋರು ನಡೀತದೆ.
ತೊಗರಿ. ಹಾಂ ಹಾಂ ಹಾಂ
ತೊಗರಿ ಬೇಳೆನೇ ಹಾಕ್ತೀವಿ ನಾವು,
ಹಾಂ ಹಾಂ. ಸೊ ಕಾಳುಗಳ ಐಟಮ್ ಕೊಟ್ಟರೆ ಎತ್ತುಗಳು ತುಂಬ ಚೆನ್ನಾಗಿ ಬರ್ತವೆ.
ಚೆನ್ನಾಗಿರ್ತವೆ.
ಹಾಂ
ಕಡಲೆಕಾಯಿ ಹಿಂಡಿ ಹಾಕಿದ್ರೆ ಏನಾಯ್ತದೆ ಅಂದರೆ ಮೈ ದಪ್ಪ ಆಗುತ್ತೆ, ಸರಿಳ ದಪ್ಪ ಆಗುತ್ತೆ ಅಷ್ಟೇ.
ಹಾಂ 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 ಹಾಂ
ಒಂಥರ ಎತ್ತು ಕಳ್ಳು ಸಿಸ್ಟಮ್ ಚೆನ್ನಾಗಿ ಬರೋಲ್ಲ.
ಹಾಂ ಹಾಂ ಹಾಂ.
ಕಳ್ಳು ಸಿಸ್ಟಮ್ ಚೆನ್ನಾಗಾಗಬೇಕು ಅಂದರೆ ಕಾಳು ಕಡ್ಡಿ ಐಟಮೇ ಬೇಯಿಸಿ ಕೊಟ್ಟಾಗ ಮತ್ತು ಹಾಲು ಬೆಣ್ಣೆ ಇವೆಲ್ಲ ಕೊಡ್ತೀವಲ್ಲ, ಎತ್ತು ಭಾರಿ ಮಕ್ತಲ್ಲಿ ಕರ್ಮಕವಾಗಿ ಭಾರಿ ಕಿಡಿಯಾಗಿರ್ತವೆ ಯಾವಾಗ್ಲೂ.
ಹೌದು. ಹಾಂ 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 ಹಾಂ. ಸರ್, ಮತ್ತು ನಿಮಗೆ ತುಂಬ ಅನುಭವ ಇದೆ, ತುಂಬ ಜಾತ್ರೆಗಳಲ್ಲೆಲ್ಲ ತುಂಬ ಪ್ರೈಸ್ ಮಾಡಿದ್ದೀರಾ, ತುಂಬ ಹೆಸರು ಮಾಡಿದ್ದೀರಾ. ಸರ್, ಇವಾಗ ಯುವಕರಿಗೆ ಈ ಎತ್ತುಗಳು ಕಟ್ಟೋ ಫೀಲ್ಡ್ ಬಗ್ಗೆ ಏನು ಹೇಳಕ್ಕೆ ಬರ್ತೀರಾ ನಿಮ್ಮ ಅನುಭವದ ಪ್ರಕಾರ?
ಏನಿಲ್ಲ, ಕಟ್ಬೋದು ಎಲ್ಲರೂ.
ಹಾಂ
ಅಂದ್ರೇನಪ್ಪ ಅಂದರೆ ಕೆಲವೊಂದು ಜನ ಹೇಳ್ತಾರೆ ಅದು ಭಾರಿ ಏನು ಅಷ್ಟ್ಯಾಕೆ ಖರ್ಚು ಮಾಡಬೇಕು ಇಷ್ಟ್ಯಾಕೆ ಖರ್ಚು ಮಾಡಬೇಕು ಅಂತಾರೆ. ಖರ್ಚು ಮಾಡೋಣಂತ ಇವತ್ತು ದನ ಸಾಕೋಕ್ಕಾಗಲ್ಲ, ಖರ್ಚು ಮಾಡಲೇಬೇಕು.
ಹಾಂ. ಹೌದು.
ಖರ್ಚು ಮಾಡಿದ್ರೇ ಬಸವಪ್ಪನ ಸೇವೆ ಮಾಡೋಕ್ಕಾಗೋದು.
ಹಾಂ
ಹಂಗನ್ಬಿಟ್ಟು ಯಾರೋ ಒಬ್ಬರು ಹೇಳಿದ್ರು 200 ರೂಪಾಯಿ ಸಾಕು ಒಂದು ಜೊತೆ ಎತ್ತಿಗೆ ಅಂತ.
ಹಾಂ
200 ರೂಪಾಯಿ ಈಗ ನಮ್ಮ ಈಗ ಬಿಡು ಟೈಮು, ಈಗ ಏನು ಜಾತ್ರೆ ಇಲ್ಲ ಏನಿಲ್ಲ, ಈಗಲೇ ನಮ್ಗೆ 600 ರೂಪಾಯಿ ತಿಂಡಿ ಬೇಕು ನಮ್ಮ ಎತ್ತಿಗೆ.
ಹಾಂ. ಹೌದಿಲ್ಲ, ಹೌದು. ಹಾಂ ಹಾಂ. ಹೌದು.
ಹಾಲಿಂದ ತಿಂಡಿಯಿಂದ ಒಂದು ದಿವ್ಸಕ್ಕೆ 600 ರೂಪಾಯಿ ಖರ್ಚು ಬರ್ತದೆ.
ಹಾಂ.
ಅಂಥದ್ರಲ್ಲಿ ಇನ್ನು ಜಾತ್ರೆ ಟೈಮ್ ಬಂದಾಗ 1,000 ರಿಂದ 1,250 ರೂಪಾಯಿ ಖರ್ಚು ಬರ್ತದೆ ಒಂದು ದಿವಸಕ್ಕೆ.
ಒಂದು ದಿನಕ್ಕೆ. ಹಾಂ ಹಾಂ ಹಾಂ.
ಒಂದು ಬೆಣ್ಣೆ, ಹಾಲು, ಮೊಸರಾಗಿರ್ಬೋದು.
ಹ್ಞೂ.
ಮತ್ತು ಸಾಕೋದ್ರ ಮೇಲೆ ನಮಗೇನು ಆಸಕ್ತಿ ಇರ್ತದೆ ಆ ರೀತಿ ಸಾಕ್ಬೋದು. ನಾವೇನು ಕೊಡ್ತೀವಿ ತಿಂಡಿನ ಅದ್ರ ಮೇಲೆ ಡಿಪೆಂಡು,
ಹಾಂ. ಹೌದು
ಯಾವ ರೀತಿನಾರು ಕೊಡ್ಬೋದು. ಈಗ ಕೆಲವೊಂದು ಜನ ಮುದ್ದೆ ಕಟ್ಟಿ ಬಾಯಿ ಕೊಡ್ತಾರೆ ಬೇಯಿಸಿದ ತಿಂಡಿನ, ಕೆಲವೊಂದು ಜನ ಕಲಸಿ ನೀರಿನಂಗೆ ಮಾಡಿ ತಿಂಡಿನ ಅಂಬ್ಲಿ ರೀತಿ ಕೊಡ್ತಾರೆ.
ಹೌದು.
ಅದನ್ನೆಲ್ಲ ಅವ್ರವರು ಇದಕ್ಕೆ ಬಂದ್ರೆ ಬಿಟ್ಟಂಗೆ.
ಹಾಂ
ಈಗ ಬೇಬಿ ಬೆಟ್ಟದಲ್ಲಿ ಒಂದು 7-8 ಬಾರಿ ಆಗೈತೆ, ಸಿಹಳ್ಳಿಲಿ ಒಂದು 3 ಬಾರಿ, ಈಗ ಹಿಂದೆ ಒಂದು 3 ಬಾರಿ ಆಗಿತ್ತು.
ಹಾಂ
ಈಗ ಕಂಟಿನ್ಯೂಸ್ ಆಗಿ ಈಗ 2024, 25ರಲ್ಲಿ 2 ಬಾರಿನೂ ಆಯಿತು.
ಹಾಂ ಹಾಂ ಹಾಂ. ಅಂದರೆ ಸುಮಾರು ಅಂದರೆ ಫಸ್ಟಿನ ಲೆಕ್ಕ ಹಾಕಿದ್ರೆ ನಿಮ್ಮ ಇದರಲ್ಲಿನ ಒಂದು 20 ಪ್ರೈಸ್ನ ಜಾಸ್ತಿ ಮಾಡಿದ್ದೀರಾ ನೀವೇನೆ ನಿಮ್ಮ.
ಹಾಂ, ನಮ್ಮ ಬೇಬಿಲಿ ಎಲ್ಲ ಲೆಕ್ಕ ಹಾಕೋರು ಒಂದು 20 ಮಾಡಿದ್ದೀವಿ.
ಹಾಂ. ಮತ್ತು ಹಾಂ ಹಾಂ ಹಾಂ. ನಿಮ್ಮ ತಂದೆಯವ್ರು ಬಿಟ್ಟು ನೀವು ಹೇಳ್ತಾ ಇರೋದು.
ನಮ್ಮ ತಂದೆರೇನಿಲ್ಲ, ನಮ್ಮ ತಂದೆರೇನು ಜಾತ್ರೆ ಮಾಡ್ತಿರ್ಲಿಲ್ಲ, ದನ ಕಟ್ಕೊತಿದ್ದೋ, ಒಳ್ಳೆ ಎತ್ತಕತ್ತಿದ್ರು ಗಾಡಿ ಹೊಡೆಯೋಕ್ಕೆ ಅಂತ ಗೇಮ್ ಆರಂಭಕ್ಕೆ ಅಂತಲೇ ಅವನ್ನೇ ಸಾಕಿ ಬೆಳೆಸಿ ಮಾರ್ತಿದ್ದೋ.
ಹಾಂ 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 ಹಾಂ
ಈಗ ನಾವು ಎದ್ಮೇಲೆ ಜಾತ್ರೆಗೆ ಅಂತ ಸೋಕಿ ಮಾಡೋಕ್ಕೆ ಶುರು ಮಾಡಿದ್ದು.
ಹಾಂ ಹಾಂ
ನಮ್ಮ ತಂದೆ ಕಾಲದಲ್ಲಿ ನಮ್ಮ ತಾತಾರು ಕಟ್ಟಿದ್ರಂತೆ ಹಾಸನದಲ್ಲೇ ಪ್ರೈಜ್ ಆಗೈತೆ ನಮ್ಮ ತಾತಂಗೆ, ಅಲ್ಲೇ ಭಾರಿ ವರ್ಷದಲ್ಲಿ.
ಹಾಂ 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 ಹಾಂ.
ಹಾಸನಲ್ಲಿ ಯಾವ ಜಾತ್ರೆ?
ಹಾಸನಾಂಬೆ ಆವಾಗ ಹಾಸನ ಜಾತ್ರೆ ನಡೀತಿತ್ತಂತೆ,
ಹಾಂ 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 ಹಾಂ. ಓ, ಅಲ್ಲೂ ಪ್ರೈಸ್ ಕೊಟ್ಟಿದ್ದಾರೆ.
ಆವಾಗಲೇ ಜಾತ್ರೆಯಲ್ಲಿ ಪ್ರೈಸ್ ಆಗೈತೆ. ಹಾಂ, ನಮ್ಮ ತಾತಂಗೆ.
ಹಾಂ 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 ಹಾಂ. ಅಂದರೆ ಪ್ರೈಸ್ಗಳು ಸರ್ ಎಲ್ಲ ಯಾವಾಗೆಲ್ಲ ಏನು ಕೊಡ್ತಾಯಿದ್ರು?
ಆವಾಗೆಲ್ಲ ಏನಿಲ್ಲ ಬಿಡಿ, ಈಗ ಚಿನ್ನ ದುಡ್ಡು ಕಾಸು ಈಗ.
ಹಾಂ, ಚಿನ್ನ. ಹಾಂ ಹಾಂ
ಅವಾಗೆಲ್ಲ ಏನೋ ಅವತ್ತೆಲ್ಲ ಒಂದು ಪ್ರೈಸು ಅಂತ ಏನೋ ಒಂದು ಬಕೆಟೋ ಏನೋ ಕೊಡೋರೇನೋ ಅಷ್ಟೇ ನಮ್ಮ ತಾತಿರ ಕಾಲದಲ್ಲಿ.
ಹಾಂ. ಹಾಂ. ಇವತ್ತು ಇಲ್ಲಿ.
ಇವತ್ತು ಜನ್ರೇಷನ್ ಇವತ್ತು ಕೊಡ್ತಾರೆ, ಅವತ್ತು ಜನ್ರೇಷನ್ ಬೇರೆ.
ಹಾಂ, ಹೌದು. ಹಾಂ ಹಾಂ ಹಾಂ.
ಈಗಲೂ ಸುಮಾರು ಜಾತ್ರೆಗಳಲ್ಲಿ ಬೋಸಿ ಬಕೆಟೇ ಕೊಡೋದು.
<laughs>
ನಮ್ಮ ಬೇಬಿ ಸಿಹಳ್ಳಿಲೇ ಚಿನ್ನ ಅಂತ.
ಹೌದು.
ಅದು ಬಿಟ್ರೆ ಈಗ ಏನಪ್ಪ ಅಂದರೆ ಸಾತ್ನೂರು ಬೆಟ್ಟ ಚಿನ್ನ ಮಾಡೋರೆ,
ಹ್ಞೂ ಹ್ಞೂ ಹ್ಞೂ. ಕೆಂಗಲ್ಲು.
ಬನ್ನೂರಲ್ಲಿ ಚಿನ್ನ ಮಾಡೋರೆ.
ಹಾಂ, ಕೆಂಗಲ್, ಐನಗುಡಿ ಐನಗುಡಿ.
ಇನ್ನು ಬಾಕಿ ಜಾತ್ರೆಯಲ್ಲಿ ಏನಿಲ್ಲ. ಈಗೇನೋ ಅಯ್ಯಂಗುಡಿಲೇನೋ ಈಗ ಕಳೆದ ಬಾರಿಯಿಂದ ಚಿನ್ನ ಮಾಡೋರೆ.
ಹಾಂ, 2 ವರ್ಷದಿಂದ. ಹಾಂ ಹಾಂ ಹಾಂ.
ಅಷ್ಟೊಂದು ಬಿಟ್ರೆ ಇನ್ನು ಯಾವ ಜಾತ್ರೆಯಲ್ಲೂ ಸುಧಾ ಈಗ ಬಸವನಗುಡಿಲಿ ಮಾಡ್ತಾರೆ, ಬಕೆಟು ಬೋಸಿ ಕೊಂಡು ತಂದು ಕೊಡ್ತಾರೆ.
ಹ್ಞೂ. ಹಾಂ ಹಾಂ ಹಾಂ.
ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಜಾತ್ರೆ ಮಾಡಿ ಒಂದು ಬೋಸಿಯೋ ಬಕೆಟ್ಗೋ ಅಲ್ಲೋಗಿ ಮಾಡೋದಕ್ಕೆ ಏನೋ ಪ್ರೀತಿಯಿಂದ ಸಾಕಿದ್ವಿ, ಇರಲಿ ಬಿಡ್ರಿ ನಮ್ಮ ಮನೆ ಹತ್ರನೇ.
ಹೌದು ಹೌದು. ಹ್ಞೂ ಹ್ಞೂ. MLAಗಳು ಇರ್ತಾರಲ್ಲ ಆ ಕ್ಷೇತ್ರದಲ್ಲಿ, ಅವರು ಸ್ವಲ್ಪ ಸಪೋರ್ಟ್ ಮಾಡಿ ರೈತರುಗಳಿಗೆ ಉತ್ತೇಜನ ಕೊಡಬೇಕು.
ಅವರು ಸಪೋರ್ಟ್ ಮಾಡಬೇಕು ರೈತರಿಗೆ. ಅವಾಗ ಇನ್ನೊಂದಷ್ಟು ಜನ ಬೆಳೀತಾರೆ.
ಹಾಂ ಹಾಂ.
ಈಗ 4 ಜನ ಮಾಡ್ತಾ ಇರೋರು 10 ಜನ ಕಟ್ತಾರೆ.
ಹೌದು.
ತಡೆಯೋ ಒಂದು ಜಾತ್ರೆಗೆ ಹೋದರೆ ಒಂದು ಪ್ರೈಸ್ ಆಯ್ತದೆ, ಒಂದು ಹೆಸ್ರು ಇರ್ತದೆ ಅನ್ನೋದು ಒಂದು ಆಸೆಗೆ.
ಹ್ಞೂ ಹ್ಞೂ
ಈಗ ಆ ರೀತಿ ಮಾಡಿದಾಗ ಏನಾಯ್ತದೆ, ಈಗ ನಮ್ಮ ಚುಂಚನಕಟ್ಟೆ ದೊಡ್ಡ ಹಿಂದೆ ಎಲ್ಲ ಹೇಳ್ತಿದ್ರು ಗಂಡು ಜಾತ್ರೆ ಅಂತಿದ್ರು.
ಹ್ಞೂ.
ಈಗ ನಮ್ಮ ಚುಂಚನಕಟ್ಟೆ ಹೆಸ್ರಿಗೆ ಇಲ್ದಂಗೆ ಮಾಡಾಕ್ಬಿಟ್ರು ನಮ್ಮ ಬೇಬಿ ಉಟ್ಕೊಂಡ್ಮೇಲೆ.
ಹೌದು. ಹಾಂ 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 ಹಾಂ.
ಹೇಮಗಿರಿ ಜಾತ್ರೆ ಇತ್ತು, ಅದೂ ಏನು ಹೆಸ್ರಿಲ್ಲ ಈಗ.
ಹೌದು.
ಹಂಗೆ ಹಿಂದೆ ಬೆಳೆದಿರೋಂಥ ಜಾತ್ರೆಗಳು ಯಾವುವು ಇವತ್ತು ಹೆಸ್ರಿಲ್ಲ. ಇವತ್ತು ಯಾವ ಹೊಸ್ದಾಗಿ ಉಟ್ಕೊಂಡವೆ ಅವೇ ಜಾತ್ರೆ ಬೆಳೀತಾ ಇರೋದು.
ಹಾಂ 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 ಹಾಂ. ಸರ್, ನಿಮಗೆ ಈ ಫೀಲ್ಡಲ್ಲಿ ಬಂದು 20 ವರ್ಷ ಆಗೈತೆ ಅಂದರೆ ಸರ್, ಈ ಫೀಲ್ಡಿಗೆ ಬಂದು ನಿಮ್ಗೆ ಏನು ಅನಿಸುತ್ತೆ ಸರ್? ಮನ್ಸಿಗಾಗಿರ್ಬೋದು, ಒಂದು ಖುಷಿನ ಏನು, ಯಾಕೆ ಈ ಫೀಲ್ಡು, ಏನಕ್ಕೆ ಈ ಫೀಲ್ಡು ಅನ್ನೋದೊಂದು.
ಏನಿಲ್ಲ ಖುಷಿ. ಏನಪ್ಪ ಅಂದರೆ ಖುಷಿ.
ಹಾಂ
ಎರಡು ಬಸವಣ್ಣ ಮನೆ ತಾವು ನೆಗ್ದಾಗಲೇ ನಮ್ಗೊಂಥರ ಖುಷಿ.
ಹಾಂ ಹಾಂ ಹಾಂ
ಅವೇನು ಬೇಡ, ಎರಡು ಕುಂಟ ಹಾಕ್ಬಿಟ್ರೆ ನಮ್ಮ ಎದುರಿಗೆ ನಾವು ಸಾಕಿರೋದಕ್ಕೆ ಅದರಲ್ಲಿ ಆಗಂಥ ಖುಷಿ ಯಾವುದ್ರಲ್ಲೂ ಸಿಗಲ್ಲ.
ಹಾಂ. ಹೌದು ಹೌದು.
ಏಕೆಂದರೆ ನಾವು ನಮ್ಮ ಮಕ್ಕಳು ಮರಿ ಮೇಲೆ ಎಷ್ಟು ಪ್ರೀತಿ ಇಟ್ಟಿರ್ತೀವಿ, ಅದಕ್ಕಿಂತ ಹೆಚ್ಚಾಗಿ ಪ್ರೀತಿ ಇಟ್ಟಿರ್ತೀವಿ ಈ ಬಸವಣ್ಣ ದೇವ್ರ ಮೇಲೆ.
ಹ್ಞೂ.
ಬಸವಣ್ಣ ಸಾಕೋದು ಅಷ್ಟು ಸುಲಭ ಅಲ್ಲ, ಎಲ್ಲರೂ ಸಾಕೋಕ್ಕಾಗಲ್ಲ. ಬಸವಣ್ಣ ಸಾಕಬೇಕು ಅಂದ್ರೇ ಒಂದು ಸ್ಥಾನಮಾನ ಬೇಕು.
ಹೌದು, ನಿಜ.
ಅಷ್ಟು ಸುಲಭವಾಗಿ ಎಲ್ರಿಗೂ ಒಲೆಯಲ್ಲ ಬಸವಣ್ಣನೂ.
ಹೌದು,
ಅವನು ಒಂದು ಸತಿ ಒಲೆಯೋಕೆ ಶುರು ಮಾಡಿದ್ರೆ ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳಕ್ಕೂ ಆಗಲ್ಲ.
ನಿಜ
ಅವರೇ ಬೇಡ ಅಂದರೂ ಅವನೇ ಒಲಿತಾನೆ.
ಸರ್. ಅಂದರೆ ನಿಮ್ಮ ಹತ್ರ ಬಂದಮೇಲೆ ನೀವು ದುಬಾರಿ ಬೆಲೆಗೆ ಯಾವ ಎತ್ತುಗಳು ಕೊಟ್ಟಿದ್ದೀರಾ ಸರ್?
ಸರ್, ನಾವು ಒಂದು 2-3 ವರ್ಷದ ಹಿಂದೆ ಮಾರಿದ್ದೀವಿ.
ಹ್ಞೂ.
ಈಗಂತೂ ಯಾವೂ ಮಾರಿಲ್ಲ. ಈಗ ಇವು ಕೂಟ ಮಾಡಿ ಇನ್ನೇನು 2.5 ವರ್ಷ ಆಗೋಯ್ತು.
ಹಾಂ ಹಾಂ. 2 ವರ್ಷ.
ಇದು ಬಂದು ಎತ್ತು.
ಹಾಂ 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 ಹಾಂ
ಈಗ ಈ ಎತ್ತು ಬಂದಮೇಲೆ ಈ ಎತ್ತಿಗೆ ಈಗ ಇನ್ನೊಂದು ಎತ್ತು ತಂದು ಹಾಕಿದೋ, ಅದು ಹುಷಾರು ತಪ್ಪಿಟ್ಟು ಹೋಗ್ಬಿಡ್ತು.
ಹಾಂ.
ಈಗ 11 ತಿಂಗಳಲ್ಲಿ ಎತ್ತು ತಂದು ಕೂಟ ಮಾಡಿದ್ದೀವಿ, 11 ತಿಂಗಳಲ್ಲಿ.
ಹಾಂ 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 ಹಾಂ.
ಅದರಿಂದ ಎತ್ತೇನು ಮಾರಾಟ ಈಗ ಅತಿ ಶೀಘ್ರದಲ್ಲಿ ದೊಡ್ಡ ಬೆಲೆಗೆ ಮಾರಿಲ್ಲ.
ಹೌದು ಹೌದು.
ಹಿಂದೆ ಎಲ್ಲ ಮಾರಿವೆ, ಹಿಂದೆ 1.5 2 ಅದೇ ದೊಡ್ಡ ಬೆಲೆ ನಾವು ಮಾರಿರೋದು.
ಹಾಂ, ಅವಾಗೆಲ್ಲ ಅದೇ ದೊಡ್ಡ ಬೆಲೆ. ಹಾಂ, ಇವಾಗೆಲ್ಲ 12 ಲಕ್ಷ 10 ಲಕ್ಷ ಆಗಿದೆ.
ಹಾಂ, ಇವತ್ತೆಲ್ಲ ಅದೇ 10 ಲಕ್ಷ 12 ಲಕ್ಷ ಅಂತಾರೆ.
ಹಾಂ ಹಾಂ, 12 ಲಕ್ಷ. ಹಾಂ
ಹಿಂದೆ ನಾವು 2 ಲಕ್ಷಕ್ಕೆ ಮಾರಿರೋವೆ, ಇವತ್ತು 12 ಲಕ್ಷ ಅಷ್ಟೇ
ಹಾಂ. ಸರ್, ಅಂದರೆ ಈ ಫೀಲ್ಡಲ್ಲಿ ಲಾಭ ಅಧಿಕ ಆ ಥರ ಏನಾದ್ರು ಇದೆಯಾ ಸರ್? ಇಲ್ಲಾಂದರೆ ಬರೀ ಕಾಯಿಸ್ಕೋಸ್ಕರ ಅಷ್ಟೇ ಮಾಡಬೇಕಾ?
ಸರ್. ಅದಕ್ಕಾಗುವಾಗ ಆಯ್ತದೆ ಅಂದರೆ ಅದೇ ಹೇಳದ್ನಲ್ಲ ನಾನು, ತಂದು ಕೊಟ್ಟು ಮಾಡೋರು ಅದಕ್ಕಾಗುತ್ತೆ.
ಹಾಂ, ಹೌದು.
ಈಗ ನಾವು ಈಗ 2 ವರ್ಷದಿಂದ ಕಡಕ್ಕಂದು ಸಾಕ್ತಾಯಿದ್ದೀವಿ, ಇದರಲ್ಲೇನು ಆದಾಯ ಕಾಣಿಕಿಲ್ಲ.
ಹ್ಞೂ ಹ್ಞೂ.
ಒಂದು ಆಸೆ ಏನೋ ಈ ವರ್ಷ ಇನ್ನೂ ಚೆನ್ನಾಗಿ ಸಾಕ್ಬೇಕು, ಇನ್ನೂ ಬೆಳಿಬೇಕು, ಇನ್ನೂ ನಮ್ಮ ಎತ್ತು ಇನ್ನೂ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದೊಂದು ಆಸೆ ಇರ್ತದೆ ಅಷ್ಟೇ.
ಹೌದು. ಹ್ಞೂ. ಹೌದು.
ಅಷ್ಟೊಂದು ಬಿಟ್ರೆ ಇವುದ್ರಲ್ಲೆಲ್ಲ ಆದಾಯ ಏನು ಕಾಣಲ್ಲ. ಆಮೇಲೆ ಸಾಕಾಣಿಕೆ ಮೇಲೆ ಈಗ ಬೇರೆಯವರು ಈಗ ಅದೇ ಹೇಳಿದ್ನಲ್ಲ, ಯಾರೋ ಒಬ್ರು ಹೇಳಿದರು 200 ರೂಪಾಯಿ ಸಾಕು ಒಂದೇ ಎತ್ತಿಗೆ ಅಂತ.
ಹ್ಞೂ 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 ಹ್ಞೂ.
ಒಂದೇ ಎತ್ತಿಗೆ 200 ರೂಪಾಯಿ ಸಾಕು ಅಂದರೆ ಎಂಥವ್ರು ಸುಧಾ ದನ ತಗೋತಾರೆ.
<laughs> ಹೌದು
ಆಮೇಲೆ ಯಾಕೆ 12 ಲಕ್ಷ ಆಯ್ತಿದು?
ಹೌದು ಹೌದು. ಒಂದು ಎತ್ತು ಜೊತೆ ಎತ್ತು 12 ಲಕ್ಷ ಬೆಲೆ ಆಗೋಕ್ಕೆ ಕಾರಣ ಏನು?
ಅಲ್ಲ, 200 ರೂಪಾಯಿ ಖರ್ಚು ಮಾಡೋದಾದರೆ ಯಾಕೆ 12 ಲಕ್ಷ ಕೊಟ್ಟು 15 ಲಕ್ಷ ಕೊಟ್ಟು ಎತ್ತಕತ್ತಾರೆ ಜನ?
ಹಾಂ, ಹೌದು.
ನಾವು ಹೇಳೋದು ಇವತ್ತು ಒಂದು ಜೊತೆ ಎತ್ತಿಗೆ ಹೆಂಗೆ ಹೋದರೂ ಸಿಂಪಲಾಗಿ ಮಾಡ್ತೀನಿ, ಒಬ್ಬ ಬಡವ ಮಾಡ್ತೀನಿ ಅಂದ್ರೂ ಅವನು ಸೋಕಿ ಮಾಡೋನ್ನೇ ಬಡವನೇ ಆಗಿ ಸೋಕಿ ಮಾಡ್ತೀನಿ ಅಂದರೂ 600-700 ರೂಪಾಯಿ ದುಡ್ಬೇಕು ಇವತ್ತು ಸಿಂಪಲ್ಲಾಗಿ.
ಹಾಂ ಹಾಂ. ಹೌದು. ತಿಂಡಿ ರೇಟೆಲ್ಲ ತುಂಬ ದುಬಾರಿ ಆಗಿದೆ ಬಿಡಿ ಇವಾಗ, ಯಾವುದು ಕಮ್ಮಿಗೆ ಸಿಗಲ್ಲ.
ಹಾಂ, ಈಗ ಕಾಳು ಕಡ್ಡಿ ಎಲ್ಲ 110 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 110 ರೂಪಾಯಿ, 120 ರೂಪಾಯಿ ಆಗೈತೆ.
ಹಾಂ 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 ಹಾಂ.
ಕಳ್ಳಕಾಳು, ಹೆಸ್ರು ಕಾಳು, ಉದ್ದಿನ ಕಾಳು ಎಲ್ಲ ಅವೆಲ್ಲ ತಂದು ಒಡ್ಸಿ ಮಾಡ್ತೀನಿ ಅಂದಾಗ ಒಂದು ದಿವ್ಸಕ್ಕೆ ಎಷ್ಟು ಖರ್ಚು ಬೀಳ್ತದೆ ಅನ್ನೋದು ಲೆಕ್ಕ ಹಾಕಬೇಕಲ್ವ ಸರ್.
ಹೌದು ಹೌದು.